ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಕೈಕೇಯಿ ದೇವಿಯನ್ನು ನಿಂದಿಸಿದ್ದು ಎಂಬ 74ನೆಯ ಅಧ್ಯಾಯಕ್ಕೆ ಸ್ವಾಗತ. ತನ್ನ ಕಾರಣದಿಂದಾಗಿಯೇ ಶ್ರೀರಾಮನು ವನವಾಸಕ್ಕೆ ಹೋಗಿದ್ದು, ರಾಮನು ವನವಾಸಕ್ಕೆ ಹೋಗಿದ್ದರಿಂದ ಪುತ್ರ ವಿಯೋಗದಿಂದಾಗಿಯೇ ತಂದೆಯಾದ ದಶರಥನು ಮರಣವನ್ನು ಹೊಂದಿದ್ದು, ಹೀಗೆ ಸಮಸ್ತಕ್ಕೂ ತನ್ನನ್ನು ಕುರಿತು ತಾಯಿಗೆ ಇದ್ದಂತಹ ರಾಜ್ಯಾಧಿಕಾರದ ದುರಾಸೆಯೇ ಕಾರಣವೆಂದು ತಿಳಿದು ಕ್ರೋಧಾಸಕ್ತನಾಗಿ ಕ್ರೋಧಾವಿಷ್ಟನಾಗಿ ಭರತನು ಕೈಕೇಯಿಯನ್ನು ಮತ್ತಷ್ಟು ನಿಂದಿಸಲು ಪ್ರಾರಂಭಿಸಿದನು. ಆ ಬಳಿಕ ಭರತನು ಕೈಕೇಯಿ ದೇವಿಯನ್ನು ನೋಡಿ ಕೋಪಾಯುಕ್ತನಾಗಿ ಹೀಗೆ ಕೂಗಾಡಿದನು. ಎಲೈ ಪಾಪಿಷ್ಠೆ, ದುಷ್ಟೆ, ನೀನು ಧರ್ಮವನ್ನು ಬಿಟ್ಟು ಅಧರ್ಮವನ್ನು ಕೈಗೊಂಡೆ. ನಾನು ಶ್ರೀರಾಮನ ಸಂಗಡ ವನಕ್ಕೆ ಹೋಗುತ್ತೇನೆ. ನನ್ನನ್ನು ಕುರಿತು ರೋದನ ಮಾಡುತ್ತಾ ನೀನು ಕಾಲವನ್ನು ಕಳೆ. ದಶರಥ ರಾಯನನ್ನು ಪುತ್ರವಿಯೋಗದಿಂದ ಕೊಲ್ಲುವುದಕ್ಕೆ ಆ ರಾಯನು ನಿನಗೆ ಮಾಡಿದ ಅಪರಾಧವೇನು? ಶ್ರೀರಾಮನನ್ನು ವನಕ್ಕೆ ಹೊರಡಿಸುವುದಕ್ಕೆ ಆತನು ನಿನಗೆ ಮಾಡಿದ ಉಪದ್ರವವೇನು? ನೀನು ಇಕ್ಷ್ವಾಕು ವಂಶವನ್ನು ಕೆಡಿಸಿದೆ. ಆದ್ದರಿಂದ ನಿನಗೆ ಭ್ರೂಣ ಹತ್ಯಾ ಪಾಪವು ಸಂಭವಿಸುವುದು. ಇಂತಹ ಪಾಪವನ್ನು ಮಾಡಿದ್ದರಿಂದ ನಿನ್ನ ಪತಿಯಾದ ದಶರಥ ರಾಯನು ಸೇರಿದ ಪುಣ್ಯ ಲೋಕವು ನಿನಗೆ ಲಭಿಸದು. ನೀನು ನರಕವನ್ನೈದುವೆ. ಸಮಸ್ತ ಲೋಕಗಳಿಗೂ ಪ್ರಿಯನಾದ ಶ್ರೀರಾಮನನ್ನು ಹೊರಡಿಸಿ ನನಗೆ ಅತ್ಯಂತ ದುಃಖವನ್ನು ಉಂಟು ಮಾಡಿದೆ. ನಿನ್ನ ಕೃತ್ಯದಿಂದ ದಶರಥ ರಾಯನು ಸ್ವರ್ಗಸ್ಥನಾದನು. ಶ್ರೀರಾಮನು ದಂಡಕಾರಣ್ಯವನ್ನು ಸೇರಿದನು. ನಿನ್ನಿಂದಾಗಿಯೇ ನನಗೆ ಮಹತ್ತಾದ ಅಪಕೀರ್ತಿಯು ಬಂದಿತು. ಪಾಪಿಷ್ಠಳೆ, ನೀನು ನನಗೆ ಶತ್ರು. ಶ್ರೀರಾಮನ ತಾಯಿಯಾದ ಕೌಸಲ್ಯಾದೇವಿಯು, ಸುಮಿತ್ರಾದೇವಿಯು, ಮಿಕ್ಕ ದಶರಥನ ಸ್ತ್ರೀಯರು ನಿನ್ನಿಂದಾಗಿ ಕೆಟ್ಟರು. ನೀನು ಸತ್ಯಸಂಧನೂ ಅತ್ಯಂತ ಜ್ಞಾನಿಯೂ ಆದ ಅಶ್ವಪತಿಗೆ ಯೋಗ್ಯಳಾದ ಮಗಳಲ್ಲ. ನಿನ್ನ ತಂದೆಯ ಕುಲವನ್ನು ಕೆಡಿಸಬೇಕೆಂದು ಹುಟ್ಟಿದ ರಾಕ್ಷಸಿ. ಅತ್ಯಂತ ಧರ್ಮ ಸ್ವರೂಪನು, ಸತ್ಯಸಂಧನು, ಅತಿ ಪರಾಕ್ರಮಿಯೂ ಆದ ಶ್ರೀರಾಮನನ್ನು ವನಕ್ಕೆ ಕಳುಹಿಸಿ, ದಶರಥ ರಾಯನನ್ನು ಕಾಲನ ಮಂದಿರಕ್ಕೆ ಕಳುಹಿಸಿ ನನಗೆ ಪಿತೃವಿಯೋಗವನ್ನು ಜ್ಯೇಷ್ಠ ಭ್ರಾತೃ ವಿಯೋಗವನ್ನು ಉಂಟು ಮಾಡುವುದಕ್ಕೆ ನೀನು ಕಾರಣಳಾದೆ. ಧರ್ಮ ಸ್ವರೂಪಳಾದ ಕೌಸಲ್ಯಾದೇವಿಗೆ ವಿಯೋಗವನ್ನು ಮಾಡಿ ಯಾವ ಶ್ರೇಯಸ್ಸನ್ನು ಪಡೆದೆ? ಎಲೈ ರಾಕ್ಷಸಿ, ಶ್ರೀರಾಮನಿಗೂ ನನಗೂ ಇರುವ ಸ್ನೇಹವನ್ನು ಅರಿಯದೆ ಹೋದೆ. ಕೌಸಲ್ಯಾದೇವಿಯ ಜ್ಯೇಷ್ಠ ಪುತ್ರನಾದ ಆತನು ನನ್ನ ತಂದೆಗೆ ಸಮಾನನೆಂಬುದನ್ನು ಅರಿಯದೆ ಹೋದೆ. ಶ್ರೀರಾಮನು ಕೌಸಲ್ಯಾದೇವಿಗೆ ಸಾಕ್ಷಾತ್ತಾಗಿ ಶರೀರದಲ್ಲಿ ಹುಟ್ಟಿದ ಪುತ್ರನು. ಅಂತಹ ಮಗನ ವಿಯೋಗದಿಂದಾದ ಆ ದೇವಿಯ ದುಃಖವನ್ನು ಇಷ್ಟಿಷ್ಟೆಂದು ಹೇಳುವುದಕ್ಕೆ ಶಕ್ಯವೇ? ಒಂದು ಸಲ ಕಾಮಧೇನುವಿನ ವಂಶದಲ್ಲಿ ಹುಟ್ಟಿದ ಎರಡು ಎತ್ತುಗಳು ಮಧ್ಯಾಹ್ನ ಪರ್ಯಂತ ಉತ್ತು ಬಹಳವಾಗಿ ಬಳಲಿದ್ದರೂ ಕೃಷಿಕನು ಮತ್ತೂ ಉಳಿಸುತ್ತಿರಲು ಅವು ಅಧಿಕವಾಗಿ ಕಂಗೆಟ್ಟವು. ಆ ಎತ್ತುಗಳನ್ನು ಕಂಡು ಕಾಮಧೇನುವು ತನ್ನ ವಂಶದಲ್ಲಿ ಹುಟ್ಟಿದ ಎತ್ತುಗಳಿಗೆ ಅಂತಹ ಅವಸ್ಥೆಯು ಬಂದಿತೆಂದು ದುಃಖದಿಂದ ಕಣ್ಣೀರು ಬಿಡುತ್ತಿರಲು, ಕಡೆ ಆಕಾಶದಲ್ಲಿ ಸಂಚರಿಸುತ್ತಿದ್ದ ದೇವೇಂದ್ರನ ಶರೀರದ ಮೇಲೆ ಅತ್ಯಂತ ಪರಿಮಳಯುಕ್ತವಾದ ಆ ಕಣ್ಣೀರು ಬಿದ್ದಿತು. ದೇವೇಂದ್ರನು ಆ ಧೇನುವನ್ನು ಕಂಡು ಕೈಮುಗಿದು, ಎಲೈ ಕಾಮಧೇನುವೆ, ನಾನೇನಾದರೂ ಅಪರಾಧ ಮಾಡಿದೆನೆ? ನಿನಗೆ ಈ ದುಃಖವು ಹೇಗೆ ಬಂದಿತು? ಸಮಸ್ತ ಲೋಕಗಳಿಗೂ ಹಿತವನ್ನು ಬಯಸುವ ನೀನು ರೋದನ ಮಾಡುವುದಕ್ಕೆ ಕಾರಣವೇನು ಎಂದು ಕೇಳಿದನು. ಆಗ ಆ ಕಾಮಧೇನುವು, ದೇವೇಂದ್ರ, ನಿನ್ನಿಂದ ಉಪದ್ರವ ಉಂಟಾಯಿತೆಂದು ನಾನು ದುಃಖಿಸುತ್ತಿಲ್ಲ. ನನ್ನ ವಂಶದಲ್ಲಿ ಹುಟ್ಟಿದ ಎರಡು ಎತ್ತುಗಳು ಭೂಲೋಕದಲ್ಲಿ ದುರ್ಘಟವಾದ ಸ್ಥಳದಲ್ಲಿ ಸಿಕ್ಕಿ ಸೂರ್ಯನ ಬಿಸಿಲಿನಿಂದ ಕಂಗೆಟ್ಟು ಬಿಡುಗಡೆಯಿಲ್ಲದೆ ಕೃಷಿಕನಿಂದ ದಯೆಯಿಲ್ಲದೆ ಹಿಂಸಿಸಲ್ಪಡುತ್ತಿವೆ. ಅದಕ್ಕಾಗಿ ದುಃಖ ಪಡುತ್ತಿದ್ದೇನೆ. ಲೋಕದಲ್ಲಿ ಮಕ್ಕಳಿಗೆ ಸಮಾನರು ಯಾರೂ ಇಲ್ಲ. ನನಗೆ ಅನೇಕ ಸಾವಿರ ಮಕ್ಕಳಿದ್ದರು ಆ ಎರಡು ಮಕ್ಕಳ ಉಪದ್ರವವನ್ನು ನೋಡಿ ರೋದನ ಮಾಡುತ್ತಿದ್ದೇನೆ ಎಂದು ನುಡಿಯಿತು. ದೇವೇಂದ್ರನು ಆ ಕಾಮಧೇನುವನ್ನು ಸಂತೈಸಿ ದುಃಖ ಶಮನ ಮಾಡಿ ತನ್ನ ಲೋಕಕ್ಕೆ ತೆರಳಿದನು. ಈ ಪ್ರಕಾರದಲ್ಲಿ ಆ ಕಾಮಧೇನುವು ಅನೇಕ ಸಾವಿರ ಮಕ್ಕಳನ್ನು ಹೊಂದಿದ್ದರೂ ಎರಡು ಮಕ್ಕಳನ್ನು ಕುರಿತು ಅಧಿಕವಾಗಿ ದುಃಖಪಟ್ಟರೆ, ಕೇವಲ ಒಬ್ಬ ಮಗನುಳ್ಳ ಕೌಸಲ್ಯಾದೇವಿಯು ಆ ಮಗನು ವನಕ್ಕೆ ಹೋದುದಕ್ಕಾಗಿ ಎಷ್ಟು ದುಃಖವುಳ್ಳವಳಾಗಿರಬಹುದು. ಆ ದೇವಿಗೆ ಅಂತಹ ಪುತ್ರವಿಯೋಗ ದುಃಖವು ನಿನ್ನಿಂದಾಗಿ ಬಂದಿತು. ಆದ್ದರಿಂದ ನೀನು ಈ ಮರ್ತ್ಯ ಲೋಕದಲ್ಲಿ ಅಧಿಕವಾದ ದುಃಖವನ್ನು ಅನುಭವಿಸಿ ಶರೀರಾಂತ್ಯದಲ್ಲಿ ನರಕವನ್ನು ಅನುಭವಿಸುತ್ತೀಯೇ. ನಾನು ನನ್ನ ತಂದೆಗೆ ಉತ್ತರ ಕ್ರಿಯೆಗಳನ್ನು ಮಾಡಿ ಶ್ರೀರಾಮನ ಪಾದಸೇವೆಯನ್ನು ಮಾಡಿಕೊಂಡಿದ್ದರೆ ಲೋಕದಲ್ಲಿ ಕೀರ್ತಿಯನ್ನು ಪಡೆಯುವೆನು. ವನಕ್ಕೆ ಹೋಗುವೆನಲ್ಲದೆ ಆತನ ವಿಯೋಗದಿಂದ ರೋದನ ಮಾಡುವ ಪ್ರಜೆಗಳ ಮುಂದೆ ರಾಜ್ಯಭಾರವನ್ನು ಹೊತ್ತು ಪಾಪಕ್ಕೆ ಒಳಗಾಗೆನು.
ಅಂದರೆ ನಾನು ವನಕ್ಕೆ ಹೋಗುವೆನೇ ಹೊರತು ರಾಜ್ಯಭಾರವನ್ನು ಹೊತ್ತು ಪಾಪ ಕಾರ್ಯವನ್ನು ಮಾಡುವುದಿಲ್ಲ. ಆತನನ್ನು ದೇಶಭ್ರಷ್ಟನನ್ನಾಗಿ ಮಾಡಿ ಹೊರಡಿಸಿದ ಪಾಪವು ನಿನಗೆ ಉಂಟಾಗಲಿ. ನೀನು ಅಗ್ನಿ ಪ್ರವೇಶವನ್ನಾದರೂ ಮಾಡು, ದಂಡಕಾರಣ್ಯಕ್ಕಾದರೂ ಹೋಗು, ಕಡೆಗೆ ನಿನ್ನ ಕೊರಳಿಗೆ ಹಗ್ಗವನ್ನಾದರೂ ಬಿಗಿದುಕೊಂಡು ಸಾಯಿ, ನಿನಗೆ ಮತ್ತೊಂದು ಗತಿಯಿಲ್ಲ. ವನಕ್ಕೆ ಹೋದ ಶ್ರೀರಾಮನು ತಿರುಗಿ ಬಂದು ರಾಜ್ಯಾಧಿಪತ್ಯವನ್ನು ಮಾಡಿದರೆ ನಾನು ಆತನ ಸೇವೆಯನ್ನು ಮಾಡಿ ಪಾಪವನ್ನು ಕಳೆದುಕೊಂಡು ಕೃತಾರ್ಥನಾಗುವೆನು ಎಂದು ಅರಣ್ಯದಲ್ಲಿ ಹೊಸದಾಗಿ ಸಿಕ್ಕಿದ ಆನೆಯಂತೆಯೂ ಮಂತ್ರೌಷಧಗಳಿಂದ ತಡೆಯಲ್ಪಟ್ಟ ಘಟಸರ್ಪದಂತೆಯೂ ನಿಟ್ಟುಸಿರು ಬಿಡುತ್ತಾ ಭೂಮಿಯಲ್ಲಿ ಬಿದ್ದು ಹೊರಳುತ್ತಲಿದ್ದನು. ಅವನು ತೊಟ್ಟ ಆಭರಣಗಳನ್ನು ಸಡಿಲಿಸಿ ಮಲಿನ ವಸ್ತ್ರಗಳನ್ನು ಹೊದ್ದುಕೊಂಡು ಕಣ್ಣುಗಳನ್ನು ಕೆಂಪು ಮಾಡಿಕೊಂಡು ಉತ್ಸವವು ಮುಗಿದ ಮೇಲೆ ಇಂದ್ರಧ್ವಜವು ನೆಲ ಕೆಳಗೆ ಬೀಳುವಂತೆ ಭೂಮಿಯ ಮೇಲೆ ಬಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.